ಯಜಮಾನ್ರಿ, ಯಾವ್ದು ರೀ? ಹಾವೇರಿ. ಏನು ರೇಟ್ ಹೇಳಿರಿ ಇವಕ್ಕೆ? 1,90,000. ಎರಡು ಬಾಯ್ಲಿ ಹೆಂಗದವ ರೀ? ಎರಡೆರಡಲ್ಲ ಅದಾವಲ್ಲ ರೀ. ಫೈನಲ್ ಕೊಡೋದು ರೀ? 1.65 ಬಂದ್ರೆ ಕೊಡ್ತೀರಿ. ಬಟ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 9980764644. ನಮಸ್ಕಾರ ರೈತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ನಿಂದ ಎಲ್ಲರಿಗೂ ನಮಸ್ಕಾರಗಳು. ಈ ವಾರ ಶನಿವಾರ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಇವತ್ತು ಸಾಕಷ್ಟು ಜಾನುವಾರುಗಳು ಕೂಡಿದ್ದು ಪ್ರತಿ ಶನಿವಾರಕ್ಕೊಮ್ಮೆ 8 ಗಂಟೆಲಿಂದ ಸಾಯಂಕಾಲ 5 ಗಂಟೆವರೆಗೂ ಗದಗ ಜಾನುವಾರು ಮಾರುಕಟ್ಟೆ APMC ಮಾರುಕಟ್ಟೆಯಲ್ಲಿ ನಡೆಯುತ್ತದೆ. ಒಳ್ಳೆ ಒಳ್ಳೆ ಜಾನುವಾರುಗಳು ಈ ವಾರ ಕೂಡಿದ್ದು ವ್ಯಾಪಾರ ವಹಿವಾಟು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯುತ್ತಿದೆ. ಒಳ್ಳೆ ಜಾನುವಾರುಗಳು ಕೂಡಿರ್ತಾವೆ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಗಾಡಿ
ಏನು ರೇಟ್ ಹೇಳಿರಪ್ಪ?
1.65.
1,65,000. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್.
ನಕಲ್. ಫೈನಲ್ ಎಷ್ಟು ಬಂದ್ರೆ ಕೊಡೋದ್ರಿ?
45 ಬಂದು ಕೊಡೋದ್ರಿ.
1.45 ಬಂದ್ರೆ ಕೊಡೋದು. ನಿಮ್ಮ ಮೊಬೈಲ್ ನಂಬರ್ ರೀ?
8123 0859 08.
8123085908. ಯಜಮಾನ್ರಿ, ಯಾವ್ರದ್ದು ರೀ?
ಹೋರಿ.
ಯಾವ್ರದ್ದು ರೀ ಇವು?
ಸರೋಟ್ರಿ.
ಸೊಲ್ಟೂರು. ಏನು ರೇಟ್ ಹೇಳಿರಿ?
ನಾವು 1.80 ಹೇಳೋದು.
1.80. ಮಾರ್ಕೆಟ್ ಸ್ವಲ್ಪ ಡೌನ್ ಆಗೈತೆ ರೀ, ನೋಡಿ ಹೇಳ್ರಿ ರೇಟ್.
ನೋಡಿ, ಅವ್ರ ಮಾಲ್ ಇದ್ದಂಗೆ ಕೇಳ್ರಿ, ಮುಗಿಸ್ತೀವಿ ಅದಕ್ಕೆ.
ಹ್ಞೂ ರೀ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಹೋರಿ.
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಫೈನಲ್ 1.50 ರೀ.
1.50 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗದವ ರೀ?
ಅರಲ್ಲ ಅದಾವ್ರಿ.
ಎರಡು ಆರು ಆರಲ್ಲ. ಹ್ಞೂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Mobile number
ಸರ್ ಯಾವೂರ್ಲಿಂದ ಬಂದಿರಿ? ಹೊಸಪೇಟೆ ಹತ್ರ? ಹೊಸಪೇಟೆ. ಹಾಂ ರೀ. ತೊಗೊಂಡ್ರಿ? ಎಷ್ಟಕ್ಕೆ ಆದವು ರೀ? 1,25,000. ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಚಲೋ ಐತಲ್ಲ ರೀ? ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ ಮತ್ತೆ. 99457760499. ಸರಿ ರೀ. ಅಣ್ಣಾರ ಏನು ರೇಟಿಗೆ ಮುಗಿದು ರೀ? 1,40,000. ಯಾವ ಊರು ಏನಾರ? ಲಕ್ಕೊಂಡಿರಲ್ಲ ನೀವು ತೊಗೊಂಡ್ರಲ್ಲ? ಬಾಯ್ಲಿ ಹೆಂಗದವ ರೀ?
ಆರಲ್ಲ ಕಡೆಯಲ್ರಿ.
ಆರಲ್ಲು ಕಡಿಯಲ್ಲ. ಹ್ಞೂ ರೀ. ನೀವು ವ್ಯಾಪಾರಗಾರ ಏನು ರೈತರು ರೀ? ರೈತರಲ್ಲ ರೀ. ನೀವು ಏನು ವ್ಯಾಪಾರ ಬಂದ್ರೆ ಕೊಡ್ತೀರಾ? ಕೊಡಲ್ಲ ಅನ್ರಿ. ಹಾಂ ಸರಿ. ನಿಮ್ಮ ಮೊಬೈಲ್ ನಂಬರ್ ರೀ? ಹೌದು ರೀ.
9900 45 42 92.
9900 45 42 92. ಲಕ್ಕೊಂಡಿ ಅಲ್ರಿ?
ಹಾಂ, ಲಕ್ಕುಡಿ
ಸರಿ ರೀ.
ಇದ್ರಾಗ ಹಾಕ್ತಾರ ಅವ್ರ.
ರೇಟ್ ಹೇಳಿರಿಪ್ಪ ಇವಕ್ಕ ಯಜಮಾನ್ರ? ಏನು ರೇಟ್ ಹೇಳಿರಿ ಇವಕ್ಕ?
1.50 ರೀ.
1.50. ಮಾರ್ಕೆಟ್ ಇಲ್ವ ತಮ್ಮ, ಈ ವಾರ ಕಮ್ಮಿ ಆಗೈತಿ ನೋಡಿ. ವ್ಯಾಪಾರ ಕೊಡೋದು ಹೇಳ ಹಾಕವು. 1.30 ಫೈನಲ್. 1.30 ಬಂದ್ರೆ ಬಿಡ್ತೀರಿ. ಸರಿ, ಯಾವ ಊರಪ್ಪ? ಸರಿ. ಏನು ರೇಟ್ ಇದು ಫೈನಲ್? 1.30. ಸರಿ, ಮೊಬೈಲ್ ನಂಬರ್ ಯಾಕೆ ಬರ್ತಾ? ಇಲ್ಲ. ಸರಿ. ಏನು ರೇಟ್ ಹೇಳಿರಿ ಅನ್ನೋದು?
1.10 ರೀ.
1,10,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.5 ಬಂದು. ಹಲೋ.
1,05,000 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
96 86 75 28 94.
96 86 75 28 94.
ಹೇಳಣ್ಣ. ಗದಗ. ಹಾಂ, ಬರಕತ್ತಿರ.
ಏನ್ರ
ಸರ್ ಏನು ರೇಟ್ ಹೇಳಿರಿ? 1,20,000. ಬಾಯ್ಲಿ ರೀ? ಹೊಸಬಾಯ್. ಫೈನಲ್ ಕೊಡೋದು ರೀ? 1,10,000 ಆದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 95 35 94 90 80. ಎಷ್ಟು ಜೋಡಿ ತಿಂದಿರಿ?
6 ಜೋಡಿ ತಂದಿರಿ.
6 ಜೋಡಿ ಅದಾವಲ್ಲ ರೀ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ? ಬಸಣ್ಣರ
ಬಸನ ರೇಟ್ ಹೇಳ್ಬರ್ರಿ.
1
1,10,000. ಫೈನಲ್ ಬಿಡುದ್ರಿ?
1 5.
1.5 ಆದ್ರೆ ಕೊಡ್ತೀರಿ.
ಹ್ಞೂ ರೀ.
ಬಾಯ್ಲಿ ರೀ?
ಕಡೆಯಲ್ಲ ರೀ.
ಕಡೆಯಲ್ಲ.
ಹ್ಞೂ ರೀ.
ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
96 86 75 28 94 4.
96 86 75 28 94 ರೀ.
ವಿಡಿಯೋ ಮಾಡಿ ಹಾಕ್ತೀರ ನೀವು? ಈಗ ಹಾಕ್ತೀರ?
ರೇಟ್ ಹೇಳಿರಿ?
ಇವಕ್ಕೆ 1.45 ರೀ.
1,45,000.
ಹ್ಞೂ ರೀ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
1.25 ಬಿಡ್ತೀವಿ ರೀ.
ಬಾಯ್ಲಿ ಹೆಂಗದವ ರೀ?
ಹೊಸಬ ರೀ.
ಹೊಸಬಾಯ್.
ಹ್ಞೂ ರೀ.
ಮೊಬೈಲ್ ನಂಬರ್ ಹೇಳ್ರಿ.
96 86 75 28 94.
96 86 75 28 94. ಸರಿ ರೀ. 6 ಜೋಡಿ ತಿಂದಿರಾ?
ಹ್ಞೂ ರೀ.
ಇವು ಹೌದು ರೀ?
8 ಜೊತೆ ಅದಾವ. ಹ್ಞೂ, ಹೌದು ರೀ.
ಇವಕ್ಕೇನು ಹೇಳಿರಿ?
ಇವಕ್ಕೆ 1.15 ಹೇಳೇನಿ ರೀ.
1,15,000.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಇವನ್ನ?
ಇವು ಒಂದು 16 ಬಿಡ್ತೀವಿ.
1,10,000 ಆದ್ರೆ ಬಿಡ್ತೀರಿ.
ಹ್ಞೂ ರೀ.
ಬಾಯ್ಲಿ ರೀ?
ಹೊಸಬ ರೀ.
ಹೊಸಬಾಯ್.
ಹಂಗೆ
ಇವೇನು ಹೇಳಿರಿ ಅಣ್ಣ?
1.10.
1,10,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಇವು 1.5 ಹಿಂಗೆ ಬಂದು.
1.5 ಬಂದ್ರೆ ಬಿಡ್ತೀರಿ.
ಹ್ಞೂ,
ಸ್ವಲ್ಪ ಮಾರ್ಕೆಟ್ ಡೌನ್ ಆಗೈತೆ ರೀ ವಾರ, ಹೌದಲ್ಲ ರೀ?
ಹೌದು ರೀ. ಅದಕ್ಕೆ ರೇಟ್ ಕಮ್ಮಿ ಹೇಳಿವ್ರಿ ನಾವು.
ಹಾಂ, ರೇಟ್ ಕಮ್ಮಿ ಹೇಳಿರಲ್ಲ.
ಹ್ಞೂ ರೀ.
ಹಾಂ ಸರಿ ರೀ. ಕರೆ ಮಾಡ್ತಾರೆ ರೈತರು, ಒಳ್ಳೆ ಎತ್ತುಗಳು ತೊಗೊಂಬಂದು ಕೊಡ್ರಿ.
ಹಾಂ, ಮಾಡಿ. ಹ್ಞೂ.
ಕೊಡ್ರಿ.
ಹಾಂ, ಕೊಟ್ಟಿವ್ರಿ.
ಎಟ್ಟಕ್ಕೆ ರೀ?
95 ರೀ.
95ಕ್ಕೆ ಅದು. ಬಾಯ್ಲಿ ರೀ? ಕಡೆಯಲ್ಲ. ನಿಮ್ಮ ನಂಬರ್ ರೀ?
96 86 75
96 86 75 28 94.
ಏನಿಲ್ಲ ಮರ.
ನೋಡ್ಲಿ ಬಿಡು, ನೋಡ್ಲಿ.
ಯಾವನೇ ನೋಡಕ್
ಹ್ಞೂ ಯಾವ ಊರ್ಲಿಂದ ಬಂದಿರಿ ಅಣ್ಣ?
ಅಣ್ಣ ಹೊಸಪೇಟೆ ಅಣ್ಣ.
ಬರ್ರಿ ತಡ ಬರ್ರಿ.
ಇಲ್ಲಿ ಬಾರ.
ಮುಗಿಸೋಣ್ರಿ ವ್ಯಾಪಾರ.
ಹಾಂ, ಮುಗಿಸಿ.
ಎಷ್ಟಕ್ಕಾದವು ರೀ?
1.3 ಕೈ.
1,03,000.
1,03,000.
ನೀವು ಕೊಟ್ರಿ? ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ?
ನಾವು ತಗೊಂಡ್ರ.
ಹಾಂ ರೀ.
72.
72.
59.
59.
22.
22.
03.
03.
06.
06. ಹಾಸ್ಪಿಟ್ಲಿಂದ ಬಂದಿರಲ್ಲ?
ಹಾಸ್ಪಿಟ್ಲಿಂದ.
ನಿಮ್ದು ಯಾವ ರೀ?
ರೋಣ ತಾಲೂಕು ಕುರಟ್ಟಿ.
ರೋಣ ತಾಲೂಕು ಕುರಟ್ಟಿ. ಕೊಟ್ರಿ ವ್ಯಾಪಾರ? 1,03,000 ರೀ. ಸರಿ.
ಎತ್ಕೋ ಎತ್ಕೋ.
ಸ್ವಲ್ಪ ಬೈ ಮಾಡ್ರಿ. ಕಟ್.
ಹೇಯ್.
ಹಾಂ, ಇರ್ಲಿ ಇರ್ಲಿ.
ಕಟ್ರಿ ಆತ ಕಡೆಗೆ.
ಸರಿ, ಕಟ್ರಿ. ಅನ್ನಾರ ಯಾವ ರೀ? ಹಿರೇವಡ್ಡಟ್ಟಿ. ಏನು ರೇಟ್ ಹೇಳಿರಿ? 1,05,000. ಬರ್ರಿ ಬರ್ರಿ, ಈ ಕಡೆ ಮುಂದಕ್ಕೆ ಬರ್ರಿ. ಏನು ರೇಟ್ ಹೇಳಿರಿ? 1.20. ಫೈನಲ್ ಕೊಡೋದ್ರಿ?
ಕೈ ಹಚ್ಚಿದ ಒಂದ ಕಲಸು ಎಲ್ಲ ಗೊತ್ತೈತಿ. ಹಾ, ಈ ಸುಳ್ಯ ಸುದ ಹೇಳ್ತೀನಿ, ಕೈ ಹಚ್ಚಿದ ಒಂದ ಕಲಸು.
ಯಜಮಾನ್ರ, ಯಜಮಾನ್ರ, ಸ್ವಲ್ಪ ಸುಳಿ ಬಗ್ಗೆ ಮಾಹಿತಿ ಹೇಳ್ರಿ. ಸುಳಿ ಎಲ್ಲೆಲ್ಲಿ ಇದ್ರ ತಪ್ಪು, ಎಲ್ಲೆಲ್ಲಿ ಇದ್ರ ಕರೆಕ್ಟ್ ಅಂತಂದ.
ಮತ್ ನಮ್ಮನ್ ಬಂದು ಹಿಂಗ್ ಹೇಳಕತ್ತಾರ ನೋಡ್ ಅಂದಾರ ಅವ್ರು ಮತ್ತೆ.
ಇಲ್ಲ ಅಲ್ಲ, ಒಬ್ಬರಿಗೆ ರೈತರಿಗೆ
ಇಲ್ಲ ಇಲ್ಲ, ಅದಕ್ಕೇನಿಲ್ಲ. ಅಲ್ರಿ, ಟಿವಿ ಅವರು.
ಗೊತ್ತಿರಂಗಿಲ್ಲ, ರೈತರಿಗೆ ಗೊತ್ತಿರಂಗಿಲ್ಲ. ಸ್ವಲ್ಪ ಎಲ್ಲೆಲ್ಲಿ ಏನೇನು ಇರ್ಬೇಕು, ಏನೇನಿಲ್ಲ.
ಟಿವಿ.
ಯಜಮಾನ್ರ ಹೇಳ್ರಿ, ಎಲ್ಲೆಲ್ಲಿ ಇರ್ಬೇಕು, ಎಲ್ಲೆಲ್ಲಿ ಇರಬಾರ್ದು ಸುಳಿಗಳು.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಐತಲ್ರಿ.
ಹಾಂ ರೀ.
ಇದು ಬರಬರಿ ಇದು. ಇಲ್ಲಿ ಇರಬಾರ್ದು, ಕಾಯಿ ಸುಳಿ ಆಕತಿ.
ಇಲ್ಲಿದ್ರ ಕಾಯಿ ಸುಳಿ ರೀ.
ಇಲ್ಲಿ ನಾಲ್ಕು ಬಟ್ಟೆ ಐತಲ್ಲ.
ನಾಲ್ಕು ಬಟ್ಟೆ.
ಇಲ್ಲಿ ಒಳಗಿತ್ತ ಕಾಯಿ ಸುಳಿ ಆಕತಿ.
ಕಾಯಿ ಸುಳಿ ಅಂತಾರೆ.
ಇದು ಬರಬರಿ ಐತಿ.
ಇದು ರಾಜ ಸುಳಿ ರೀ ಇದು.
ಏ, ಈಗ ಅಲ್ರಿ.
ರಾಜ ಸುಳಿ.
ಹಾ, ಹಾ.
ಸುಳಿರಿ ಇಲ್ಲಿದ್ರ ಕಾಯಿ ಸುಳಿರಿ.
ಕಾಯಿ ಸುಳಿ.
ಇಲ್ಲಿದ್ರ ಗ್ವಾಲ್ ಸುಳಿರಿ. ಇಲ್ಲಿದ್ರ ಹಿಂಡ್ಗೈ ಸುಳಿರಿ. ಇಲ್ಲಿದ್ರ ಕಸ್ಬರ್ಗ್ ಸುಳಿರಿ.
ಹ್ಞೂನ್ಪ.
ಇಲ್ಲಿದ್ರ ಕಾಡ್ ಸುಳಿರಿ.
ಕಾಡ್ ಸುಳಿ.
ಇಲ್ಲಿದ್ರ ಎರಡು ಕಡೆ ಎದಿಗಿದ್ರ ತಪ್ಪಲ್ರಿ.
ಹಾ.
ಕರೆಕ್ಟ್.
ಕರೆಕ್ಟ್ ರೀ.
ಇಲ್ಲಿ ಐತ್ರ ಇದ್ರಿ.
ಬೇಡ್ ಸುಳಿ.
ಇಲ್ಲಿದ್ರೆ ಜಂಗ್ ಸುಳಿ.
ಅಲ್ಲಿದ್ರೆ ಜಂಗ್ ಸುಳಿ ರೀ.
ಇಲ್ಲಿದ್ರ ಬಲ್ಮೋಟ ಎಡ್ಮೋಟ್ರಿ.
ಎರಡು ತಪ್ಪಲ್ಲ.
ಎರಡು ಕಡೆ ಇದ್ರ ತಪ್ಪಲ್ರಿ. ಹೊಟ್ಟೆ ಇರ್ಬಾರ್ದು.
ಬಲ್ಮೋಟ ಇದ್ರೆ ಸರಿ ರೀ. ಹಾಂ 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 ಇವೆಲ್ಲ ಸುಳಿಗಳ ಬರೋಬ್ಬರಿ ಅದಾವಲ್ರಿ? ಸರಿ ರೀ.
ಹೋಗ.
ಇರ್ಲೋಗ ಇರ್ಲ ತಮ್ಮ ತಮ್ಮ, ಬಿಡು ಬಿಡು ಬಿಡು, ಕರ ಬಿಡು ಬಿಡು, ವ್ಯಾಪಾರ ಬಿಡ. ಚಂದ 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 ಐತಿ ವ್ಯಾಪಾರ, ಬಿಡ ಬಿಡ, ಬಿಟ್ಟಿನಿ ಅಂತ ಹೇಳ, ವ್ಯಾಪಾರ ಚಂದ ಐತಿ.
ಇನ್ನೊಬ್ರನ್ನ ಕೇಳಿ ಇದು ಮಾಡ್ಬೇಡ.
ಶಾಂತಿ ಅದ ನೋಡಿ, ಇನ್ನೂ ಅಲ್ಲಿಂದ ಹೊತ್ತು ಶಾಂತಿ ಅದ ನೋಡು. ಬೇಕಾದ್ರೆ ಎತ್ತ. 1 ರೂಪಾಯಿ ಕೊಟ್ರಲ್ಲ ನಾ.
ಏಯಪ್ಪ, ಏನಾರ ಹಚ್ಚುದ್ರಿ ಏನಿದು?
ಹಾಕೊಂಡ್ ಹೋಗ್ರಿ.
ನಾ ಹೇಳಿದೀಗ.
ನಡ್ಯಾಗ ಒಂದೈತ್ರಿ ವ್ಯಾಪಾರ.
ಹೌದಾ?
ಹ್ಞೂ ರೀ.
ಹೇಳಿದೆ.
ಹಚ್ಚಿರಿ.
ಹೊಡೆದಾಡ್ಬೇಡ ಹೇಳಿಲ್ಲ ಕೈಯಾಗ.
ಈಗ ಮತ್ತ ಹೊಡೆದ್ರ ಅದ ಹರಿಬಲಿ ಆಕತಿ.
ಈಗ ಹೊಡೆದಾಡೋದು ಬೇಡ, ಈಗ ಮುಗ್ದೈತಿ. ಅವ್ರಿಗೆ ಹೇಳ್ಯಾರ, ಈಗ ನಡಿತೈತಿ, ಮುಗಿಸ್ಬಿಡು.
ಇಲ್ಲೇ ಮುಗಿಯಾಗ ಹೊಂತವ್ರಿ.
ಬಿಡ್ರ ಬಿಡ, ದಿನ ಹಾಕ್ರ ವಾರ ವಾರ.
ಹ್ಞೂ ರೀ.
ಒಡದು ಕೆಡ್ಸೋದು ಬೇಡ.
ವ್ಯಾಪಾರ ಹೇಳ್ರಿ, ವ್ಯಾಪಾರ ಹೇಳ್ರಿ, ಹೇಳಿರಿ. ಹಚ್ಚ.
75 ಹೇಳಿದ್ದೆ.
ಹೋಗ ಮರಿ, 82,000 ಅಂದ್ರೆ ಕರ ಕೊಟ್ಟಿಲ್ಲ ಅವು.
ಮತ್ತೆ ಹೆಂಗ ಕೊಡುದು?
ಹೆಂಗ ಅನ್ಕೊಳ್ದೆ?
ಹೇಳಿದ್ನಲ್ರಿ, 95.
ನೀ 95 ಲಕ್ಷ ಹೇಳ್ಕೊಂತ ಕುಂತ್ರ
ಬೇಡ 95, ಬೇಡ
ಲಕ್ಷ ಅದು
ಆಗೋದಿಲ್ಲ.
90 ಕೊಡು.
ಇಲ್ಲ, ಹಿಡ್ಕೋ.
ಹಾ, ಅದೇ ಹೇಳ್ಕೊತೀರಿ ಇಲ್ಲಮ್ಮ.
ಹೌದಾ? ಇದು ಹಿಂಗ ಹೇಳ್ತೈತಿ, ಹೋಗು ಹೋಗು.
ಅಯ್ಯೋ ಇಲ್ರಿ ಸಫರ, 72 ಕರ ಕೇಳಿದ್ರೆ ಕೊಟ್ಟಿಲ್ಲ. ಏ ಕೊಡಾರ ಲಾಭವಲ್ಲ ಅಣ್ಣ, ಕರ ಅದಾವಣ, ಎರಡಲ್ಲ ನಾಲ್ಕಲ್ಲ.
ಕೊಡ ಹೋಗ್ಲಿ.
ಚಿನ್ನ ಚಿನ್ನ ಕರ ಯಾವಣ?
ಇದ 100 ರೂಪಾಯಿ ಮ್ಯಾಗ ಹೂಟ್ಕೆಂಬ, ಇದ 100 ರೂಪಾಯಿ ಮ್ಯಾಗ ಕೊಳ್ಳ ಕೆಂಬ ಗ್ಯಾರಂಟಿ.
ಹರಾಜಿ.
ಇದ 100 ರೂಪಾಯಿ ಮ್ಯಾಗ ಕೊಳ್ಳ ಕೆಂಬರ್ರಿ. ಭಾಳ ಬೇಡ, ಇದ 100 ರೂಪಾಯಿ ಮ್ಯಾಗ ಕೊಳ್ಳ ಕೆಂಬರ್ರಿ.
ಯಜಮಾನ್ರ, ಯಾವ ಊರಿಗೆ ತೊಗೊಂಡ್ರಿ ಇವನ್ನ? ನವಲಗುಂದ ಹತ್ರ ಗುಡಿಸಾಗ್ರ. ಹ್ಞೂ ರೀ. ಏನು ರೇಟಿಗೆ ಆದವು ರೀ? 1,50,000. ಇವೇನು ಪ್ರೈಸ್ ಹೊಂಟವ್ರಿ? ಹ್ಞೂ. ಶರಣಬಸಪ್ಪನ ಪುರಾಣ ಮಂಗ್ಲ ಐತ್ರಿ, ಅದ್ರ ಸಂಬಂಧ 1,50,000 ಕೊಟ್ಟು ತೊಗೊಂಡ್ರಿ. ಅಲ್ಲೇ ಸವಾಲ್ ಆಗ್ತೈತ್ರಿ. ಹೌದ್ರಿ? ತಮ್ಮ ಹೆಸರು ರೀ ಯಜಮಾನ್ರ? ಮಲ್ಲಪ್ಪ ಬೆಳವಟಿಗೆ. ಹ್ಞೂ ರೀ. ಇವ ಎತ್ತುಗಳಲ್ರಿ ಈ ಶರಣಬಸಪ್ಪನ ಪುರಾಣಕ್ಕೆ ಹೋಗುವ. ಸರಿ ರೀ. ಎಲ್ಲರೂ ರೈತರು ನೋಡ್ತಾರೆ ರೀ. ಯಾರಾದರೂ ಸವಾಲು ಮಾಡ್ಕೊಳಾರ ಇದ್ರೆ ಮಾಡ್ಕೋಬೋದು ರೀ. ಹ್ಞೂ ರೀ. ತಮ್ಮ ಮೊಬೈಲ್ ನಂಬರ್ ರೀ?
84.
84 95 02 44 23. ಸರಿ ರೀ. ಗುಡ್ಜಾಗ್ರಲ್ರಿ? ಎಷ್ಟನೇ ತಾರೀಕಿಗೆ ಐತ್ರಿ? ಸವಾಲಿಂದ ನಾಳೆ ರವಿವಾರ ಐತಲ್ರಿ. ಹಾಂ, ಯಾರಾದರೂ ರೈತರು ಭಾಗವಹಿಸ್ಬೋದಲ್ರಿ? ಯಾವ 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 ರೈತರಾದರೂ ಭಾಗವಹಿಸ್ಬೋದು. ಸರಿ ಸರಿ ರೀ.
ಒಂದ್ ತನಕ.
ಅಣ್ಣಾರ, ಏನು ರೇಟ್ ಹೇಳಿರಿ ಇವಕ್ಕೆ?
1.35.
1,35,000. ಫೈನಲ್ ಎಷ್ಟು ಬಂದು ಕೊಡ್ತೀರಿ ಅಣ್ಣ? 1.10. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಊಟ. Mobile number?
72.
72 59 52 38 80.
59. 52. 38 80.
ಏನು ರೇಟ್ ಹೇಳಿಪ್ಪ?
ಅವಕ್ಕೆ 1.15 ಹೇಳಿ.
1,15,000. ಬಾಯ್ಲೆ ಕಡೆಯಲ್ಲ ಅದು.
ಕಡೆಯಲ್ಲ ಅದ.
ಈ ಜೋಡಿಗೆ ಏನು ಹೇಳಿಪ್ಪ?
1.35.
1,35,000. ಬಾಯ್ಲೆ ಇವು ಕಡೆಯಲ್ಲ.
ಅವು ಕಡೆಯಲ್ಲ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿಪ್ಪ ಅವನು?
ಫೈನಲ್ 1.25.
1.25 ಬಂದ್ರೆ ಕೊಡ್ತೀರಿ. ಈ ಜೋಡಿ ಏನು ಹೇಳಿರಪ್ಪ?
ಅವಕ್ಕೆ 1.27.
1,20,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಪ್ಪ?
1.15.
1.15. ಈ ಜೋಡಿಗೆ ಏನು ಹೇಳಿರಪ್ಪ?
1.25.
1,25,000. ಬಾಯ್ಲೆಪ್ಪ?
ಎರಡಲ್ಲ ನಾಲ್ಕು.
ಎರಡಲ್ಲ ನಾಲ್ಕಲ್ಲ. ಫೈನಲ್ ಎಷ್ಟು ಬಂದು ಕೊಡ್ತೀರಪ್ಪ ಅವನು?
ಫೈನಲ್ 1.15.
1.15 ಬಂದ್ರೆ ಕೊಡ್ತೀರಿ. ಆ ಜೋಡಿ ಏನು ಹೇಳಿರಪ್ಪ?
ಅವಕ್ಕೆ 1.10.
1,10,000. ಫೈನಲ್ಪ 1 ಲಕ್ಷ ಬಂದ್ರೆ ಕೊಡ್ತೀರಿ.
1 1.
ವ್ಯಾಪಾರಗಾರಲ್ಲಪ್ಪ? ನಿನ್ನ ಮೊಬೈಲ್ ನಂಬರ್ ಹೇಳ್ಪ ಒಟ್ಟು.
93 53 78 70 5.
93 53 78 70 54. ಸರಿ. ನಮಸ್ಕಾರ ರೈತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ನಿಂದ ಎಲ್ಲರಿಗೂ ನಮಸ್ಕಾರಗಳು. ಈ ವಾರ ಶನಿವಾರ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಇವತ್ತು ಸಾಕಷ್ಟು ಜಾನುವಾರುಗಳು ಕೂಡಿದ್ದು ಪ್ರತಿ ಶನಿವಾರಕ್ಕೊಮ್ಮೆ 8 ಗಂಟೆಲಿಂದ ಸಾಯಂಕಾಲ 5 ಗಂಟೆವರೆಗೂ ಗದಗ ಜಾನುವಾರು ಮಾರುಕಟ್ಟೆ APMC ಮಾರುಕಟ್ಟೆಯಲ್ಲಿ ನಡೆಯುತ್ತಿದೆ. ಒಳ್ಳೆ ಒಳ್ಳೆ ಜಾನುವಾರುಗಳು ಈ ವಾರ ಕೂಡಿದ್ದು ವ್ಯಾಪಾರ ವಹಿವಾಟು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯುತ್ತಿದೆ. ಒಳ್ಳೆ ಜಾನುವಾರುಗಳು ಕೂಡಿರ್ತಾವೆ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಗಾಡಿ.